ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back Chaiyogikannadavlog. ನಾನಿವತ್ತು ಟೊಮೊಟೊ ಗೊಜ್ಜುನ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ ಈ ಟೊಮೊಟೊ ಗೊಜ್ಜು. ನಾನು ಮಾಡೋ ಈ ಶೈಲಿನಲ್ಲಿ ಒಂದ್ಸರಿ ನೀವು ಟೊಮೊಟೊ ಗೊಜ್ಜುನ ಮನೇಲಿ ಮಾಡ್ಕೊಂಡು ತಿನ್ನಲೇಬೇಕು. ಇದು ನನ್ನ ರಿಕ್ವೆಸ್ಟು, ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಟೊಮೊಟೊ ರೇಟು ತುಂಬ ಕಮ್ಮಿ ಇದೆ, ಮತ್ತು ನಾವು ತೋಟದಲ್ಲಿ ಟೊಮೊಟೊನ ಬೆಳೆದಿದ್ರೆ ನಾನು ಟೊಮೊಟೊ ಗೊಜ್ಜುನ ಜಾಸ್ತಿ ಮಾಡ್ತೀನಿ. ನಾನಿಲ್ಲಿ 1 kgಯಷ್ಟು ಟೊಮೊಟೊ ತೊಗೊಂಡಿದ್ದೀನಿ. ಒಂದೆರಡರಿಂದ 3 ಈರುಳ್ಳಿನ ತೊಗೊಂಡು ನೀಟಾಗಿ ಉದ್ದುದ್ದವಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನಂತರ ಒಗ್ಗರಣೆಗೋಸ್ಕರ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಗ್ಯಾಸ್ ಹಚ್ಕೊಂಡು ಅದಕ್ಕೆ ಒಂದು 2ರಿಂದ 3 ಸ್ಪೂನು ಅಡುಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಕಡಲೆಬೇಳೆನ ಹಾಕ್ಕೊಂಡು ಸಿಡಿಸ್ಕೊಂಡಿದ್ದೀನಿ. ಹೆಚ್ಚಿಟ್ಕೊಂಡಿರೋ ಈರುಳ್ಳಿನೂ ಕೂಡ ಇದಕ್ಕೆ ಹಾಕ್ಕೊಂಡು ಕೆಂಪುಗಾಗೋವರೆಗೂ ಮಾಗಿಸ್ಕೊತೀನಿ. ನಂತರ ಇದಕ್ಕೆ 3/4 ಟೀ ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ನೀವು ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪನ್ನು ಹಾಕ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ನಾವು ಹೆಚ್ಚಿಟ್ಕೊಂಡಿರ್ತಕ್ಕಂಥ ಟೊಮೊಟೊನೂ ಕೂಡ ಇದರೊಳಗಡೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದಕ್ಕೊಂದು ತಟ್ಟೆ ಮುಚ್ಚಿ ಬಿಟ್ಟಿದ್ದೀನಿ. ಆಗಾಗ ಓಪನ್ ಮಾಡಿ ಈ ರೀತಿ ಮಿಕ್ಸ್ ಮಾಡ್ಕೊತಾ ಇರಬೇಕು.
ಈ ಟೊಮೊಟೊ ಫುಲ್ಲು ಮೆತ್ತಗಾಗೋವರೆಗೂ ಬೇಯಿಸ್ಕೊಬೇಕು. ಒಂದೆರಡು ಮೂರು ಸರಿ ನೀವು ಮುಚ್ಚಳ ತೆಗೆದು ನೋಡ್ತಾಯಿರಿ. ನನಗೆ ಇಬ್ಬರು ಮಕ್ಕಳಿದ್ದಾರೆ, ಅವ್ರು ಯಾವಾಗಲೂ ಗಲಾಟೆ ಮಾಡ್ತಾನೆ ಇರ್ತಾರೆ. ಮಕ್ಕಳಂದಮೇಲೆ ಯಾವಾಗಲೂ ಗಲಾಟೆ ಮಾಡ್ತಿರ್ತಾರೆ ಅಲ್ವಾ. ನಿಮಗೇನಾದರೂ ಡಿಸ್ಟರ್ಬ್ ಆದರೆ ಕಮೆಂಟ್ಸಲ್ಲಿ ತಿಳಿಸಿ. ನಂತರ ನಾನಿಲ್ಲಿ ತಟ್ಟೆನ ತೆಗೆದು ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀಟಾಗಿ ಟೊಮೊಟೊ ಬೆಂದಿದೆ. ಇದಕ್ಕೆ ನಾನು 1 kg tomato ತೊಗೊಂಡಿದ್ದೆ. 1 kg ಟೊಮೊಟೊಕ್ಕೆ 1 ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಕಾಲು ಸ್ಪೂನಷ್ಟು ಧನಿಯಾ ಪುಡಿ, ಅಂದರೆ ಮನೆಯಲ್ಲೇ ಮಾಡ್ಕೊಂಡಿರ್ತಕ್ಕಂಥ ಸಾಂಬಾರು ಪುಡಿ ಹಾಕ್ಕೊಂಡು ಸ್ವಲ್ಪನೇ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಇದನ್ನು ಬೇಯಿಸಿದ್ರೆ ನಮಗೆ Tomato Gujju ರೆಡಿಯಾಗುತ್ತೆ. ತುಂಬ ಚೆನ್ನಾಗಿರ್ತಕ್ಕಂಥ, ತುಂಬ ರುಚಿಯಾಗಿರ್ತಕ್ಕಂಥ Tomato Gujju ನಮಗೆ ತಿನ್ನೋದಕ್ಕೆ ರೆಡಿಯಾಗುತ್ತೆ. ಇದಕ್ಕೆ ಚಪಾತಿ, ರೊಟ್ಟಿ, ದೋಸೆ ಏನಾದರೂ ಮಾಡ್ಕೊಳ್ಬೋದು. ಅನ್ನಕ್ಕೂ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ತಿಂದ್ರೂ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಇದನ್ನು ಪ್ಲೀಸ್ ದಯವಿಟ್ಟು ಟ್ರೈ ಮಾಡಿ. ನಿಮಗೆ ಈ Tomato Gujju ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ನನಗೆ ಲೈಕ್ ಮಾಡಿ ಮತ್ತು ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ನಾನಿದಕ್ಕೆ ಚಪಾತಿನ ಮಾಡ್ಕೊಂಡಿದ್ದೆ. ಚಪಾತಿ ಹಿಟ್ಟನ್ನ ನಾನು ಬೆಳಿಗ್ಗೆ ಎದ್ದ ತಕ್ಷಣವೇ ಕಲಸಿಟ್ಟಿದ್ದೆ. ಒಂದೆರಡು ಅವರಾದರೂ ಚಪಾತಿ ಹಿಟ್ಟು ನೆನಿಬೇಕು, ಹಾಗಾದರೆ ಚಪಾತಿ ತುಂಬ ಚೆನ್ನಾಗೇ ಬರುತ್ತೆ. ನಾನಿಲ್ಲಿ ನನಗೆ ಎಷ್ಟು ಬೇಕಷ್ಟು ಚಪಾತಿನ ಉಚ್ಕೊತಾ ಇದ್ದೀನಿ. ನನ್ನ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಅದಕ್ಕೋಸ್ಕರ ಒಂದು 4 ಚಪಾತಿನ ಫಸ್ಟು ಉಚ್ಕೊಂಡು ಬೇಯಿಸ್ಕೊಂಡು ಅವರಿಗೆ ತಿನ್ನಿಸಿ ಅವ್ರಿಗೆ ಸ್ನಾನ ಮಾಡಿಸಿ ಕಳಿಸೋ ಅಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ ಅಂತ ನಾನು ಫಸ್ಟು ಅವ್ರಿಗೆ ಎಷ್ಟು ಬೇಕಷ್ಟನ್ನು ಮಾಡ್ಕೊತೀನಿ. ನೋಡಿ, ಚಪಾತಿ ಹಿಟ್ಟು ಎಷ್ಟು ಚೆನ್ನಾಗಿ ನೆಂದಿದೆ ಅಂತ. ಚಪಾತಿ ಹಿಟ್ಟು ತುಂಬ ಚೆನ್ನಾಗಿ ನೆಂದರೆ ನಮಗೆ ಚಪಾತಿ ಈಸಿಯಾಗಿ ಮಾಡ್ಕೊಬೋದು. ನಾನಿಲ್ಲಿ ಚಪಾತಿ ಮಾಡುವಾಗ ಕೆಳಗಡೆ ಒಂದು ಬಟ್ಟೆನ ಹಾಕ್ಕೊತೀನಿ, ಯಾಕಂದರೆ ಹಿಟ್ಟು ಕೆಳಗಡೆ ಎಲ್ಲ ಮತ್ತು ಆ ಕಡೆ ಈ ಕಡೆ ಚೆಲ್ಲಬಾರ್ದು. ಚೆಲ್ಲಿದ್ರೆ ಆ ಬಟ್ಟೆ ಮೇಲೆ ಇರಬೇಕು ಅಂತ ನಾನು ಆ ಥರ ಬಟ್ಟೆನ ಹಾಕ್ಕೊತೀನಿ. ನಾವೇನು ಕೌಂಟರ್ ಟಾಪ್ ಅಂತೀವಿ ಅದು ಗಲೀಜಾಗಲ್ಲ, ಮತ್ತು ನಮಗೆ ಕ್ಲೀನ್ ಮಾಡೋದಕ್ಕೂ ಬೇಗ ಈಸಿ ಆಗುತ್ತೆ. ನಾವು ಈಸಿಯಾಗಿ ಬೇಗ ಕ್ಲೀನ್ ಮಾಡ್ಕೊಬೋದು. ಹಾಗಾಗಿ ನಾನು ಈ ರೀತಿ ಬಟ್ಟೆನ ಹಾಕ್ಕೊಂಡು ಚಪಾತಿ ಆಗಲಿ ರೊಟ್ಟಿ ಆಗಲಿ ಮಾಡ್ಕೊತೀನಿ.
ಇವತ್ತು ನಾನು ಸ್ಕೂಲ್ ಇದೆ ಅಂತ ಅಂದ್ಕೊಂಡಿದ್ದೆ. ನೆನ್ನೆ ಮೆಸೇಜು ಕೂಡ ಮಾಡಿದ್ದಾರೆ ಅವರು, ನಾನು ಮೆಸೇಜು ನೋಡ್ಕೊಂಡಿಲ್ಲ. ಡೈರಿಲೂ ಕೂಡ ಬರ್ದು ಕಳಿಸಿದ್ದಾರೆ, ನೋಡ್ಕೊಂಡಿಲ್ಲ. ಇವತ್ತು ಸ್ಕೂಲ್ ಇಲ್ಲ ಅಂತ ಗೊತ್ತಾಯಿತು. ನಾನು ಈಗೇ ಚಪಾತಿ ಒಸ್ಕೊಂಡು ಬೇಯಿಸ್ಕೊತೀನಿ, ಪಕ್ಕದಲ್ಲಿ ಒಸ್ತಿಟ್ಕೊಂಡು ಬೇಯಿಸೋದಕ್ಕೆ ಟೈಮ್ ಆಗುತ್ತೆ ಅಂತ. ನೋಡಿದ್ರಲ್ಲ ಚಪಾತಿ ಟೊಮೊಟೊ ಗೊಜ್ಜು ಹೇಗಿತ್ತಂತ. ಮನೆಯಲ್ಲಿ ಒಂದ್ಸರಿ ದಯವಿಟ್ಟು ಈ ರೆಸಿಪಿನ ಟ್ರೈ ಮಾಡಿ. ಇದು ನನ್ನ ಹಂಬಲ್ ರಿಕ್ವೆಸ್ಟು, ಯಾಕಂದರೆ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್. ಒಂದು ಫಂಕ್ಷನ್ ಇತ್ತು, ಗೃಹ ಪ್ರವೇಶ. ನಾನು ನಮ್ಮ ಮನೆಯವರು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಈಗ ಮಕ್ಕಳು ಮನೇಲಿರೋದ್ರಿಂದ ಅವ್ರನ್ನೂ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಬೇಗ ಬೇಗ ಚಪಾತಿ ತಿಂದು ರೆಡಿ ಆಗೋಣ ಅಂತ ರೆಡಿ ಆಗ್ತಾಯಿದ್ದೆ. ಇವರು ಮಕ್ಕಳು ಆಟ ಆಡ್ತೀವಿ ಅಂತ ಬಂದಿದ್ದರು.
ಹಿಂಗೆಲ್ಲ ಅನ್ಕೊಳಲ್ಲ, ಹಿಂಗೆ ಹಿಂಗೆ ಬರಂಗೆ ನಿನಗೆ ಬೇಜಾರು ಮಾಡ್ಸಂಗೆ ಹಿಂಗೆಲ್ಲ ಅನ್ಕೊಳಲ್ಲ.
ಮಾಡ್ರಿ, ತಿರುಕೊಂಡು ಆಯ್ ಮಾಡ್ರಿ.
Hi friends, hi friends.
ಮಕ್ಕಳು ಹೊರಗಡೆ ಆಟ ಆಡ್ತಾಯಿದ್ರು. ಅಷ್ಟರಲ್ಲಿ ನಮ್ಮನೆ ರಾಜ ಯಾವುದೋ ಕೆರೆಗೆ ಹೋಗಿ ಬಿದ್ದು ಒಳ್ಳಾಡಿ ಬಂದಿದ್ದಾನೆ. ಅವನಿಗೆ ಸ್ನಾನ ಮಾಡ್ಸೋದಕ್ಕೆ ಇಟ್ಕೊಂಡ್ರೆ ನಮಗೆ ಗೊರ್ಗೊರ್ ಅಂತ ಇದ್ದ. ನಮ್ಮ ಅಪ್ಪಾಜಿ ಬಂದರು. ಅಷ್ಟರಲ್ಲಿ ಅವರು ಮಾಡ್ಸೋಕ್ಕೆ ಅಂತ ಬಂದರು, ಅವ್ರಿಗೂ ಹಂಗೆ ಅಂತ ಇದ್ದ. ಅಷ್ಟರಲ್ಲಿ ನಮ್ಮ ಮನೆಯವರು ಬಂದರು.
ಹಂಗಲ್ಲ, ಹಂಗೆ ಸಾಕ್ಬಿಡು, ಹೋಗ್ಬಿಡು.
ಸಿಪ್ಪೆ ಬಟ್ಟೆ ತರಗೊಲ್ಲಿ ಉಜ್ಜನ ಒಂದ ನೀರು ಹಾಳು ಮಾಡ್ತಾಳೆ ನೇಹಲ್ಲಿ ನೋಡು. ಅವ್ನು ಜಗಳ ಆಡ್ತಾನೆ ನಮ್ ತಗೆ ಅಂತ.
ಫಸ್ಟ್ ಹಿಂಗ್ ಒಯ್ದ್ರ ಆತಪ್ಪ.
ಓ, ಫಸ್ಟಿಗೆ ಹಾಕ್ಬೇಕಾದ್ರೆ ಹೆಂಗ್ ಜಗಳ ಆಡ್ತಾ ಗೊತ್ತೇ?
ಆ ಸೋಪ್ತಪ್ಪ.
ಚೂರ್ ತಕ್ಕ ಅಷ್ಟು ಕೊಡ್ಬೇಡ, ಅದ್ರಾಗೆ ತೆಗಿ ತೆಗಿ, ಅದನ್ನ ಹೇಳ್ತೀನಿ. ಏಯ್ ಸುಮ್ಮನೆ ಸ್ನಾನ ಮಾಡ್ಸಲ್ಲಿ. ಅದ್ರಾಗ ಒಂದ್ ಚೂರಿ ತಕ ತಕ ಕೊಡು
ಮತ್ತೆ ಮಣ್ಣಾಕೆ ಮತ್ತೆ ಈಗ
ಕೊಡು, ಅಲ್ಲಿ ಕಟ್ಟಾಕು ಮಣ್ಣು ಐಕೆ ಬರ್ದಂಗೆ. ವಾಸನೆ ನಾನು ಇದೇನ್ ಹಿಂಗ್ ವಾಸನೆ ಬರ್ತೈತಲ್ಲ, ಒಡೆ ಮಕ ಬಿಟ್ಟಾನೆ ಅಲ್ಲ ಅದ್ರೊಡೆಗೆ.
ಇಲ್ಲಿ ಅವನು ಆಳದೊಳಗೆ ಒದ್ದಾಡ್ಕೆ ಬಂದದ್ದ, ಬೆಳಗ್ಗೆ ತೋಟ ಬಂದದ್ದ.
ಸಿದ್ದಪ್ಪ ಸಿದ್ದಪ್ಪ ಕಾಡು ಸಿದ್ದಪ್ಪ ಇದ್ದಾನೆ.
ಜಗಳ ಜಗಳ ನೋಡ್ಬೇಕಾಯ್ತು. ಚುಮಿಗೂ ಕೇಳು ಹೆಂಗ್ ಜಗಳ ಆಡ್ದ ಅಂತ.
ಹಿಂಗೆ ಈ ಕಡೆ ಬಿಡ್ತೀನಿ ಕೈ ಕೈ ಅಂತ, ಈ ಕಡೆ ಬಿಡ್ತೀನಿ ಕೈ ಕೈ ಈ ಕಡೆ ಸುತ್ತ ಕೈಗಳ ಅಂತಾನೆ.
ಈಗ ರಾಜ್ಕುಮಾರ್ ಆಗ್ತಾನೆ ನೋಡಿ ಈಗ ಅವನು, ರಾಜಾದಿ ರಾಜ.
ರಾಜ ರಾಜ ತಿಂದ, ರಾಜ ತಿಂದ, ರಾಜ ರಾಜ ತಿಂದ.
ನಂತಕ್ಕೆ ಜಗಳ ಆಡ್ಬಿಟ್ನಪ್ಪ ನೀರು ಹಾಕಿದ್ದಕ್ಕೆ.
ಅಪ್ಪ ನಿನಗಾದ್ರೂ ಸುಮ್ಮನಿರ್ತಾನ ಅವನ, ನಮಿಗಾದ್ರೂ ಸುಮ್ಮನಿರಲ್ಲ.
ಹಿಡ್ಕೊ. ಸಾಕು.
ನೇಹ, ಅಪ್ಪ ಅಮ್ಮ ಏನ್ ಮಾಡ್ತಿದ್ದಾರೆ? ಏನ್ ಮಾಡ್ತಿದ್ದಾರೆ? ಅದನ್ನ ತೊಳಿತಿದ್ದಾರೆ. ಇನ್ನೇ ಏನ್ ಮಾಡ್ತಿದ್ದಾರೆ? ಕಾಡ್ಸಿದ್ದಿ, ಏಯ್ ಕಾಡ್ಸಿದ್ದಿ, ಕಾಡ್ಸಿದ್ದಂತಾಳೆ. ಕಾಡ್ಸಿದ್ದಿ ನೀನು. ಅಮ್ಮ ಇಟ್ಕೋ ಬಾ ಇಲ್ಲಿ, ನನ್ ಕೂದಲೆಲ್ಲ ಕಣ್ಣಿಗೆ ಬಂದವೆ. ಕಣ್ಣು ಜಂಗ ಆಯ್ತು ಕಣಮ್ಮ.
ಗುಲಾಬಿ ಹೂ
ಏಯ್ ರಾಜಾ, ರಾಜಾದಿ ರಾಜ, ರಾಜ್ಮ ತಾಂಡ.
ರೀ ಅಡೆಗೆಲ್ಲ ಸಿಪ್ಪೆ ಮೆಟ್ಟೆ ತಗೊಂಡು ಉಜ್ರಿ.
ಹ್ಞೂ.
ಅಮ್ಮ ಇದೇನು ಒಗ್ಗಂಗೈತಿ, ಕತ್ಲಾಗ್ತೈತಿ.
ಏನೂ ಆಗಲ್ಲ ಕಣಪ್ಪ, ಮಾಡು.
ಅಮ್ಮ ನೋಡು.
ಥೂ, ತಮ್ಗೆ ತರ ಗುಂತ ಹೇಳ್ದೆ ಅದಕ್ಕೆ ಚೆಲ್ಕೆಂತೀಯ ಅಂತ.
ತಗೊಳಮ್ಮ. ಇಟ್ಕ.
ತೆಗಿ ತಮ್ಗೆ ತಗೋ.
ನೀಟಾಗಿ ಜೋರ ತರ್ತೀನಿ ತರ್ತೀನಿ.
ತಮ್ಗೆ ತರಗೋ.
ಯಾಕೆ ಹಿಂಗೆ ನಿಂತೀಯ? ಯಾಕೆ ಹಿಂಗೆ?
ನೀ ಫೋಟೋ ತೆಗಿತಿದೀಯಲ್ಲ ಅದಕ್ಕೆ.
ಎಳ್ಳೀರು ಕೆತ್ತಕ್ಕೆ ಹೋಗ್ತಾರೆ ಹಂಗೆ ಹಿಂಗೆ ಕೆತ್ಕೊ. ನನ್ನ ಮಗಳು ತುಂಬ ಅಳ್ತಾ ಇದ್ಲು, ಯಾಕಂದರೆ ಅವಳಿಗೆ ಮೋಷನ್ ಪ್ರಾಬ್ಲಮ್ ಆಗಿತ್ತು. ಹಾಗಾಗಿ ಈ ವಿಡಿಯೋ ಹಾಕ್ದೆ, ಮಕ್ಕಳಿರೋ ಮನೆಯಲ್ಲಿ ಇದು ಎಲ್ಪ್ ಆಗುತ್ತೆ ಅಂತ. ಅವಳಿಗೆ ಡೈಲಿ ಮೊಟ್ಟೆ ತಿಂತಾಯಿದ್ಲು. ಮೊಟ್ಟೆ ಹೀಟ್ ಅಂತ ಅಂದ್ಕೊಂಡು ಮೊಟ್ಟೆ ಕೊಡೋದು ಬೇಡ ಅಂತ ಅಂದ್ಕೊಂಡು ಡೈಲಿ ಇವಾಗ ಬಾಳೆಹಣ್ಣು ಕೊಡ್ತಾಯಿದ್ದೀನಿ, ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಪಚ್ಚಬಾಳೆಹಣ್ಣು ಕೊಟ್ಟೆ, ಮತ್ತು ಚೆನ್ನಾಗಿ ಮೋಷನ್ ಹೋಗಲಿ ಅಂತ ಎಳ್ನೀರಿಗೆ ಸ್ವಲ್ಪ ಸೋಡಾ ಮತ್ತು ಸ್ವಲ್ಪ ನಿಂಬೆ ರಸ ಹಾಕಿ ಕೊಟ್ಟಿದ್ದೀನಿ. ಇದು ಮೂರನೇ ದಿನ, ನಾಲ್ಕನೇ ದಿನ ಕೊಡ್ತಾಯಿದ್ದೀನಿ ಆಲ್ರೆಡಿ. ಈ ವಿಡಿಯೋ ಫಸ್ಟ್ನೇ ದಿನ ಮಾಡಿದ್ದು, ಅನುಕೂಲ ಆಗುತ್ತೆ ಮಕ್ಕಳಿರೋ ಮನೆಯಲ್ಲಿ ಅಂತ ಈ ವಿಡಿಯೋನ ಹಾಕ್ತಾಯಿದ್ದೀನಿ. ನಂತರ ಒಂದು ಫಂಕ್ಷನ್ ಇತ್ತು ಅಂತ ಹೇಳಿದ್ನಲ್ಲ, ಇದು ನಮ್ಮ ಅತ್ತೆ ಊರಲ್ಲಿ ಒಂದು ಫಂಕ್ಷನ್ ಇತ್ತು. ಸೊ ಹಾಗಾಗಿ ಹೋಗಿದ್ವಿ, ಅಲ್ಲಿ ಆಟ ಆಡ್ತಾಯಿದ್ರು, ಅದೊಂದು ಕ್ಲಿಪ್ಪಿಂಗ್ ತಗೊಂಡಿದ್ದೆ ಅಷ್ಟೇ. ನಾನು ಮಕ್ಕಳಿಗೆ ಫೋನು TV ಕೊಡೋದಿಲ್ಲ, ಸ್ಕ್ರೀನು ತುಂಬ ಕಡಿಮೆ, ಟೈಮಿಂಗ್ಸ್ ಅಷ್ಟೇ, ಒಂದು ಅರ್ಧ ಗಂಟೆ ಒಂದು ಮುಕ್ಕಾಲು ಗಂಟೆ ಅಷ್ಟೇ TV ಅಥವಾ ಫೋನು. ಅವ್ರು ಯಾವಾಗಲೂ ಇದೇ ರೀತಿ ಆಟ ಆಡ್ತಾ ಇರಬೇಕು. ಆಟ ಆಡ್ತಾಯಿದ್ರೆ ಅವ್ರಿಗೆ ಎಕ್ಸಸೈಸ್ ಆದಂಗೆ ಆಗುತ್ತೆ, ಮತ್ತು ಆಟ ಆಡಿದ ಮೇಲೆ ಓದ್ಕೊಂಡ್ಬಿಡ್ತಾರೆ ಅವರು.
ನೀನು ಇರ್ತೀರ? ನೀನು ಇರ್ತೀಯ?
ನಮ್ಮೂರಾಗ ಇರುವಂತಾರೆ ನೀನು.
ಅವ್ರಿಗೆ ಬರ್ತೈತೆ ಈಗ, ಬಂದ ತಕ್ಷಣ ಈಗ ಕುತ್ಕೊಂತಾರೆ ನೋಡಿ.
ಇಲ್ಲ ಇಲ್ಲ ಬಿಡಪ್ಪ, ಬರ್ತದೆ.
ನಾವು 19 ಕಿಡ್ಸು ಫೋನು TV ಏನೂ ನೋಡ್ತಾ ಇರಲಿಲ್ಲ, ಬರೀ ಆಟ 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 ಆಡ್ತಾಯಿದ್ವಿ, ಸ್ಕೂಲ್ಗೆ ಹೋಗ್ತಾಯಿದ್ವಿ, ಓದ್ಕೊತಾಯಿದ್ವಿ, ಮನೆಗೆ ಬರ್ತಾಯಿದ್ವಿ, ಹೋಮ್ವರ್ಕ್ ಇದ್ದರೆ ಹೋಮ್ವರ್ಕ್ ಮಾಡ್ತಾಯಿದ್ವಿ. ತುಂಬ ಎಕ್ಸಸೈಸ್ ಆಗೋದು, ಮರ ಹತ್ತುತ್ತಾಯಿದ್ವಿ, ಚಿನ್ನಿದಾಂಡು ಆಡ್ತಾಯಿದ್ವಿ, ಕುಂಟೆಪಿಲ್ಲೆ ಆಡ್ತಾಯಿದ್ವಿ, ಪ್ರತಿಯೊಂದೂ ಆಟ ಆಡ್ತಾಯಿದ್ವಿ.
ಇಲ್ಲೋಡು.
ಬಟ್ ಇಲ್ಲಿ ಮಕ್ಳುಗಳನ್ನ ಕಾರ್ಮೆಂಟಿಗೆ 8 ಗಂಟೆಗೆ ಹೋದರೆ ಅವರು ಬರೋದೇ 5 ಗಂಟೆಗೆ, ಈ ರೀತಿ ಆಗ್ತಿದೆ.
ಬಾಚಕ್ ಹೋಗೆ, ನೀನೇ ತಾನೆ ಮಾಡ್ದಂಗೆ.
ಸೊ ಹಾಗಾಗಿ ಆಮೇಲೆ ಬಂದು ಊಟ ಕೂರಿಸ್ಬೇಕಂದ್ರೆ ಸ್ಕ್ರೀನ್, ಫೋನ್ ಅಥವಾ TV ಕೊಟ್ಬಿಟ್ಟು
ಏಯ್, ನಾನು ಹೇಳ್ತಾ ಇದೀನಿ ಒಳ್ಳೆ ಮಾತಾಗೆ.
ನೇಹ ಐತಂತೆ, ಹೋಗೋ
ಕೂರಿಸ್ತೀವಿ. ನನಗೆ ಅದು ಇಷ್ಟ ಇಲ್ಲ, ಅದಕ್ಕೆ ಅವ್ರನ್ನ ಯಾವಾಗಲೂ ಆಟ ಆಡೋದಕ್ಕೆ ಬಿಟ್ಬಿಡ್ತೀನಿ.
ಪೈಪ್ ತಗೊಳಕ್ಕಿಂತ ಮುಂಚೆ ಬಂದದ್ದು ತಪ್ಕೊಂಡು ಮನೆ ತೆಗೆದ್ರೆ ಸರಿ.
ನಾನು ಅವರಿಗೆ ಅಭ್ಯಾಸ ಮಾಡಿಸಿಲ್ಲ. ಯಾವಾಗಲಾರು ನೋಡಬೇಕು ಅಂದರೆ ಹಠ ಮಾಡಿದ್ರೆ ಒಂದು ಅರ್ಧ ಗಂಟೆ ಅಷ್ಟೇ ನೋಡೋದಕ್ಕೆ ಕೊಡೋದು.
ಹೋಗು ನೇಹ.
ಇವರಿಬ್ಬರು ಅಕ್ಕ ತಂಗಿ, ಬಟ್ ಇವರೇ ಅವಳಿಗೆ ಇವಳ ಫ್ರೆಂಡು, ಇವಳಿಗೆ ಅವಳ ಫ್ರೆಂಡು, ಆ ಇಬ್ಬರು ಅಡ್ಜಸ್ಟ್ ಮಾಡಿಕೊಂಡು ಆಟ ಆಡಿಕೊಂಡು ಖುಷಿಯಾಗಿರ್ತಾರೆ.
ನೇಹ, ಹಂಗೆ ಹೇಳ್ಬಾರ್ದು ಅಪ್ಪಂಗೆ.
ನನಗೆ ಬೇಕಾಗಿರೋದು ಅದನ್ನೇ.
ಅಪ್ಪ ಅಪ್ಪ.
ಆಮೇಲೆ ಜಗಳ ಆಡ್ತಿರ್ತಾರೆ, ಇವಳಿಗೆ ಅವಳು ಏನಾದರೂ ಅಡ್ವೈಸ್ ಮಾಡ್ತಿರ್ತಾಳೆ, ಅವಳಿಗೆ ಇವಳು ಏನಾದರೂ ಅಡ್ವೈಸ್ ಮಾಡ್ತಿರ್ತಾಳೆ. ಅವ್ರು ಜಗಳಾಡೋದ್ರಲ್ಲೇ ಅವ್ರಿಗೆ ತುಂಬ ಪ್ರೀತಿ, ಯಾವಾಗಲೂ ಜಗಳಾಡ್ಕೊಂಡು ಆಟ ಆಡ್ಕೊಂಡಿರ್ತಾರೆ. ನಿಮ್ಮನೇಲಿ ಇದೇ ರೀತಿ ಮಕ್ಕಳಿದ್ರೆ ನನಗೆ ಕಮೆಂಟ್ಸಲ್ಲಿ ಕಮೆಂಟ್ಸ್ ಮಾಡಿ ತಿಳಿಸಿ. ಬಟ್ ನನಗೆ ಇವರಿಬ್ಬರು ಜಗಳ ಆಡಬೇಕಾದ್ರೆ ಅವ್ರನ್ನ ನಿಭಾಯಿಸೋದಕ್ಕೆ ತುಂಬ ಕಷ್ಟ ಆಗುತ್ತೆ.
ಉಗ್ರ ಯಾಕೆ ಕಡಿತೀನಿ ನೀನು?
ಒಂದೊಂದು ಟೈಮ್ ತುಂಬ ಅತ್ಬಿಡ್ತಾರೆ, ತುಂಬ ಜಗಳ ಆಡ್ಬಿಡ್ತಾರೆ. ಒಂದೊಂದು ಟೈಮ್ ಆಟ ಆಡಬೇಕಾದ್ರೆ ಸುಮ್ಮನೆ ಹಿಂಗೆ ಆಡ್ಬಿಡ್ತಾರೆ, ಸರಿ ಹೋಗ್ಬಿಡ್ತಾರೆ.
ನಂತರ ಇಲ್ಲಿ ಈರುಳ್ಳಿದು ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ನೆಂಟರು ಬಂದಿದ್ದರು ನಮ್ಮನೇಲಿ, ಒಂದು 4 ಜನ ನೆಂಟರು ಬಂದಿದ್ದರು. ಸೊ ಹಾಗಾಗಿ ಈರುಳ್ಳಿ ಬಜ್ಜಿ ಮಾಡೋಣ ಅಂತ ಒಂದು 10ರಿಂದ 12 ಈರುಳ್ಳಿನ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಉಪ್ಪನ್ನು ಹಾಕಿ ಇದಕ್ಕೆ ನೀಟಾಗಿ ಕಲಿಸ್ಕೊಳ್ಳೋಣ, ಆಮೇಲೆ ಕಲಿಸ್ಕೊಳ್ಳೋಣ. ಇವಾಗ ಇದು ಮೂರೂ ಹೆಚ್ಚಿ ಇಟ್ಕೊಂಡಿದ್ದೀನಿ. ಮತ್ತು ಮೆಣಸಿನ್ಕಾಯಿನ ನಾನು ಹೆಚ್ಚಿ ಇದ್ರೊಳಗಡೆ ಹಾಕಿಲ್ಲ. ಮೆಣಸಿನ್ಕಾಯಿನ ಒಂದು 10 ಮೆಣಸಿನ್ಕಾಯಿನ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ನಾನು ಇವಾಗ ತೋರಿಸ್ತಾ ಇದ್ದೀನಿ. ಒಂದು 10 ಮೆಣಸಿನ್ಕಾಯಿನ ರುಬ್ಕೊಂಡು ಇಟ್ಕೊಂಡ್ರೆ ಖಾರ ಬೇಗ ಬಿಡುತ್ತೆ, ಮತ್ತು ನಾವು ತಿನ್ನಬೇಕಾದ್ರೆ ಬಾಯಿ ಬಾಯಿಗೆ ಸಿಗೋದಿಲ್ಲ. ಹೆಚ್ಚಿ ಹಾಕ್ಕೊಂಡ್ರೆ ಬಾಯಿ ಬಾಯಿಗೆ ಸಿಗುತ್ತೆ, ಮಕ್ಳುಗಳಿಗೆಲ್ಲ ಹಿಂಸೆ ಆಗುತ್ತೆ ತಿನ್ನೋದಕ್ಕೆ. ಹಾಗಾಗಿ ನಾನು ಈ ರೀತಿ ರುಬ್ಕೊಂಡು ಇಟ್ಕೊತೀನಿ. ಇದಕ್ಕೆ 2.5 ಅಥವಾ 3, ಒಂದು ಬಟ್ಲು ತೊಗೊಂಡಿದ್ದೀನಿ. ಆ ಬಟ್ಲಲ್ಲಿ 2.5 ಅಥವಾ 3 ಬಟ್ಲಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಚಿರೋಟಿ ರವೆ ಹಾಕ್ಕೊತೀನಿ ನಾನು. ಚಿರೋಟಿ ರವೆ ಒಂದು 5ರಿಂದ 6 ಸ್ಪೂನು ಚಿರೋಟಿ ರವೆ ಹಾಕ್ಕೊಂಡು ಮತ್ತು ಸ್ವಲ್ಪ ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಂಬಿಡ್ಬೇಕು. ನಾನು ಮಿಕ್ಸಿ ಜಾರಲ್ಲಿ ಇತ್ತಲ್ಲ ಮೆಣಸಿನ್ಕಾಯಿ, ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಒಂದ್ಸರಿ ಕಲಿಸ್ಕೊಂಡು ಉಪ್ಪು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಂಡು ಆಮೇಲೆ ಇದಕ್ಕೆ ಹಿಟ್ಟನ್ನು ಹಾಕಿ ಕಡಲೆ ಹಿಟ್ಟು ಕಲಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಕಲಿಸ್ಕೊತೀನಿ. ನಾನು ಇದಕ್ಕೆ ಯಾವುದೇ ಸೋಡಾ ಹಾಕಿಲ್ಲ. ಕಲಿಸ್ಕೊಂಡಿದ್ದಾದಮೇಲೆ ಇದಕ್ಕೆ ಎಣ್ಣೆ ಕಾಯೋಕ್ಕಿಟ್ಟಿರಿ. ಕಲಿಸ್ಕೊಳೋದಕ್ಕಿಂತ ಮುಂಚೆ ಸ್ವಲ್ಪ ಎಣ್ಣೆ, ಕಾದಿರೋ ಎಣ್ಣೆನ ಒಂದು ಸ್ವಲ್ಪ ಇದಕ್ಕೆ ಹಾಕ್ಕೊಂಡು ಕಲಿಸ್ಕೊಂಡಿದ್ದಾದಮೇಲೆ, ನೀರಲ್ಲಿ ಕಲಿಸ್ಕೊಂಡಿದ್ದಾದಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಕಲಿಸ್ಕೊಂಡ್ರೆ ಇದಕ್ಕೆ ಅಜ್ವೈನ ಮತ್ತು ಜೀರಿಗೆನ ಹಾಕಿದ್ದೀನಿ. ಅದನ್ನು ವೀಡಿಯೋ ಮಾಡ್ಕೊಂಡಿಲ್ಲ ನಾನು, ಅದು ತೋರಿಸಿಲ್ಲ, ಸಾರಿ. ಇಲ್ಲಿ ಅಜ್ವೈನ ಮತ್ತು ಜೀರಿಗೆ ಒಂದು ಸ್ವಲ್ಪ ಅಜ್ವೈನ, ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗೇ ಬರುತ್ತೆ. ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ. ಎಣ್ಣೆ ಕಾಯೋಕ್ಕಿಟ್ಮೇಲೆ ಬಜ್ಜಿನ ಹಾಕ್ಕೊಂಡ್ರೆ ಮುಗೀತು. ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ನಾನು ಒಂದೊಂದು ಟೈಮ್ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಸಕ್ಕರೆನ ಹಾಕ್ತೀನಿ. ಸಕ್ಕರೆ ಹಾಕಿದ್ರೂ ಅಷ್ಟೇ ಬಜ್ಜಿ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಸ್ವಲ್ಪನೇ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಮಾಡ್ಕೊಳ್ಳಿ. ಬಜ್ಜಿ ತುಂಬ ಟೇಸ್ಟಿಯಾಗಿರುತ್ತೆ, ಸ್ವಲ್ಪನೇ ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ರು ಅಷ್ಟೇ. ನಾನಿಲ್ಲಿ ದೊಡ್ಡ ಬಾಣಲಿ ಇಟ್ಟಿದ್ದೀನಿ, ಯಾಕಂದರೆ 4ರಿಂದ 5 ಜನ ಬಂದಿದ್ದರು, ಮತ್ತು ಮನೆಯವ್ರಿಗೂ ಆಗುತ್ತೆ, ಪದೇ ಪದೇ ಕರೆಯೋದಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ಸ್ವಲ್ಪ ದೊಡ್ಡ ಬಾಣಲಿನೇ ಇಟ್ಟು ಎಣ್ಣೆ ಹಾಕ್ಬಿಟ್ಟು ಬಜ್ಜಿ ಬಿಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ಒಂದ್ಸರಿ ಈ ವಿಧಾನದಲ್ಲಿ ಮಾಡಿ ನೋಡಿ.
ಮತ್ತು ನಾನು ಮಾಡಿದ್ದು ಇವತ್ತಿನ ಈ ವಿಡಿಯೋ ನಿಮಗೆ ಎಲ್ಪ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನಗೆ ನನ್ನ ಮಕ್ಕಳಿಗೆ ಆಶೀರ್ವಾದ ಮಾಡಿ. ಪ್ಲೀಸ್ ದಯವಿಟ್ಟು ವಿಡಿಯೋ ಹೊಸ್ದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಯಾಕೆ ಯೂಟ್ಯೂಬ್ ವಿಡಿಯೋ ಮಾಡೋರು ಇಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಅಂದರೆ, ಅವರು ಯೂಟ್ಯೂಬ್ ವಿಡಿಯೋ ಮಾಡಬೇಕಂದ್ರೆ ತುಂಬ ಕಷ್ಟ ಇರುತ್ತೆ. ಅದರಿಂದ ಈಗ ಅಡುಗೆ ಮಾಡೋದು ಒಂದು ಅರ್ಧ ಗಂಟೆಯಲ್ಲಿ ಆಗಿಬಿಡುತ್ತೆ. ಆದರೆ ಯೂಟ್ಯೂಬ್ ವಿಡಿಯೋ ಮಾಡ್ಕೊಂಡು ಅಡುಗೆ ಮಾಡಬೇಕಂದ್ರೆ ಅಡುಗೆ ಮಾಡ್ಕೊತಾನೆ ವೀಡಿಯೋ ಮಾಡ್ಕೊಳ್ಬೇಕು. ಅರ್ಧ ಗಂಟೆಲಿ ಆಗೋ ಅಡುಗೆ 1 ಅವರ್ ಆಗಿಬಿಡುತ್ತೆ. ಮತ್ತು ಮಕ್ಳುಗಳಿರ್ತಾರೆ, ಅದರಿಂದ ತುಂಬ ಸ್ಟ್ರಗಲ್ ಇರುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತೀವಿ. ಪ್ರತಿಯೊಬ್ಬ ಯೂಟ್ಯೂಬರ್ಗೂ ಸಪೋರ್ಟ್ ಮಾಡಿ. ಯಾವ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸುತ್ತೆ ಆ ವಿಡಿಯೋನ ಫುಲ್ ನೋಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಬರ್ತೀವಿ. ಅಲ್ಲಿವರೆಗೂ ಖುಷಿಯಾಗಿರಿ. ಇಲ್ಲಿ ತೋಟಕ್ಕೆ ಬಂದಿದ್ವಿ, ಹಾಗಾಗಿ ಒಂದು ಚಿಕ್ಕ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದೆ. ಬಾಯ್.